ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಮದುವೆಗೆ ಮುಂಚೆ ಮಾಡುವಂತಹ ಉಡಿ ತುಂಬುವ ಕಾರ್ಯಕ್ರಮದ ಬಗ್ಗೆ ಈ ಒಂದು ವಿಡಿಯೋ ಇದೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಮತ್ತು ಈ ವಿಡಿಯೋ ಕೊನೆಗೆ ಒಂದು ವಿಶೇಷತೆ ಐತಿ, ಅದನ್ನು ನೋಡುವುದನ್ನು ಮರಿಬೇಡ್ರಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕೊನೆವರೆಗೆ ನೋಡಿರಿ. ನೋಡ್ರಿ, ನಮ್ಮೂರೊಳಗೆ ಮದುವೆಗೆ ಮುಂಚೆ ಮತ್ತು ಜಾತ್ರೆಗೆ ಜಾತ್ರೆ ಒಳಗೆ ಏನು ಮಾಡ್ತಾರಂದ್ರೆ ಡೊಳ್ಳು ಬಾರಿಸ್ಕೊಂತ ಉಡಿಯನ್ನು ತುಂಬ್ತಾರೆ. ನೋಡ್ರಿ, ಇಲ್ಲಿ ಮುತ್ತೈದೆಯರು ಮಕ್ಕಳು ಎಲ್ಲರೂ ಸೇರಿ ಉಡಿ ತುಂಬಕ್ಕೆ ಹೊಂಟಾರ. ಮನೆ ಹೆಣ್ಮಗಳಿಗೆ ಕಂಬಳಿಯನ್ನು ಹೊಚ್ಚಿ ಆರತಿಯನ್ನು ಹಿಡ್ಯಾಕ ಕೊಟ್ಟಿರ್ತಾರೆ. ಎಲ್ಲರೂ ಸೇರಿ ನಾವು ಏನು ಮಾಡಕತ್ತೀವಿ, ಊರೊಳಗಿರುವಂತಹ ಎಲ್ಲ ದೇವರಿಗೆ ಉಡಿಯನ್ನು ತುಂಬಾಕ ಹೊಂಟೀವಿ. ನೋಡ್ರಿ, ಎಲ್ಲರೂ ಸೇರಿ ನಾವು ಉಡಿಯನ್ನು ತುಂಬಾಕ ಹೊಂಟೀವಿ. ಗಂಡು ಮಕ್ಕಳು ಹಣ್ಣು ಕಾಯಿಯನ್ನು ಹಿಡ್ಕೊಂಬರ್ತಾರೆ. ಈಗ ಇದು ದೇವ ಸಿದ್ದೇಶ್ವರ ದೇವಸ್ಥಾನ, ನಮ್ಮ ಊರೊಳಗಿರುವಂತಹ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದೀವಿ ನಾವು. ಎಲ್ಲ ಮುತ್ತೈದೆಯರು ಆರತಿಯನ್ನು ತೊಗೊಂಡು ಬಂದು ಆರತಿಯನ್ನು ಮಾಡ್ತಾರೆ. ಮತ್ತು ದೇವರಿಗೆ ಉಡಿಯನ್ನು ತುಂಬುತ್ತಾರೆ. ಆ ಉಡಿ ಒಳಗೆ ಏನು ಇರ್ತದಂದ್ರೆ ಎಲೆ, ಅಡಿಕೆ, ಉತ್ತತ್ತಿ ಮತ್ತು ಅಕ್ಕಿ, ಕಡ್ಲಿ, ಕೊಬ್ಬರಿ ಈ ರೀತಿಯಾಗಿ ಎಲ್ಲವನ್ನು ಸೇರಿಸಿ ಮತ್ತು ಐದು ಹೋಳ್ಗೆ ಇರ್ತಾವೆ. ಐದು ಹೋಳ್ಗೆಯನ್ನು ಸೇರಿಸಿ ನಾವು ಏನು ಮಾಡ್ತೀವಿ, ದೇವರಿಗೆ ಉಡಿಯನ್ನು ತುಂಬ್ತೀವಿ. ಉಡಿ ತುಂಬಿದ ಆದ ನಂತರ ಎಲ್ಲರೂ ಒಮ್ಮೆ ಸೇರಿ ಆರತಿಯನ್ನು ಮಾಡಿ ಮಾಡ್ತೀವಿ. ಹಿಂಗೆ ಮಾಡಿ ಮುಂದಿನ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ. ನೋಡ್ರಿ, ಮುತ್ತೈದೆಯರು ಇಲ್ಲಿ ಆರತಿಯನ್ನು ಮಾಡಿ ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ವಿಡಿಯೋಗೆ ಯಾವ ರೀತಿಯಾಗಿ ಅವರು ಪೋಸನ್ನು ಕೊಟ್ಟಾರ ನೋಡ್ರಿ. ಎಲ್ಲರೂ ಆರತಿಯನ್ನು ಮಾಡ್ಯಾರ. ಮತ್ತು ನಮ್ಮ ಮನೆ ಹೆಣ್ಮಗಳು ಮೊದಲ ಆರತಿಯನ್ನು ಮತ್ತು ಆರತಿಯನ್ನು ಹಿಡ್ಕೊಂಡು ಕಂಬಳಿಯನ್ನು ಹೊತ್ಕೊಂಡು ಮುಂದ್ಗಡೆ ನಿಂತಿರ್ತಾಳೆ. ಈಗ ಇದು ಉದ್ದಮ್ಮ ದೇವ ದೇವಿ ದೇವಸ್ಥಾನ. ನಾವು ಉದ್ದಮ್ಮ ದೇವಿ ದೇವಸ್ಥಾನಕ್ಕೆ ಎಲ್ಲರೂ ಬಂದೀವಿ ನೋಡ್ರಿ. ಇಲ್ಲಿಯೂ ಸಹಿತ ಅದೇ ರೀತಿಯಾಗಿ ನಾವು ಉಡಿಯನ್ನು ದೇವರಿಗೆ ತುಂಬಿ ಆರತಿಯನ್ನು ಮಾಡ್ತೀವಿ ನೋಡ್ರಿ. ಉದ್ದಮ್ಮ ದೇವಿ ದೇವಸ್ಥಾನ ನಮ್ಮ ಊರು ಊರೊಳಗಿರುವಂತಹ ಇದು ದೇವಸ್ಥಾನ ಆಗೈತಿ. ಎಷ್ಟು ಚಂದ ದೇವಿಯನ್ನು ಅಲಂಕಾರ ಮಾಡ್ಯಾರ ನೋಡ್ರಿ. ಈಕಿ ನಮ್ಮ ಮನೆ ಹೆಣ್ಮಗಳು. ಊರಿಂದ ಬಂದವರು ಸಹಿತ ನಮ್ಮ ಜೊತೆಯಾಗಿ ಏನು ಮಾಡಿರ್ತಾರೆ, ಉಡಿಯನ್ನು ತುಂಬಕ್ಕೆ ಬಂದಿರ್ತಾರೆ. ಇದು ನಮ್ಮ ಊರೊಳಗಿರುವಂತಹ ಹನುಮಂತ ದೇವರ ದೇವಸ್ಥಾನ. ಇಲ್ಲಿ ಇಲ್ಲಿಯೂ ಸಹಿತ ಹೆಣ್ಮಕ್ಳು ದೇವರಿಗೆ ಆರತಿಯನ್ನು ಮಾಡಿ ಎಣ್ಣೆ, ಉದ್ದಿನ ಕಡ್ಡಿ, ಕರ್ಪೂರವನ್ನು ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿ ನೋಡ್ರಿ. ಎಲ್ಲರೂ ಯಾವ ರೀತಿಯಾಗಿ ಎಷ್ಟು ಚಂದ ನಿಂತಾರ ನೋಡ್ರಿ. ಇದು ಹನುಮಂತನ ದೇವಸ್ಥಾನ, ನಮ್ಮ ಊರೊಳಗಿರುವಂತಹ ಹನುಮಂತನ ದೇವಸ್ಥಾನ. ನಾವು ಆ ದೇವ್ರಿಗೆ ಏನನ್ನ ಒಯ್ದಿರ್ತೀವಲ್ಲ, ಏನು ಹೂವು, ಮಾಲಿ, ಉದ್ದಿನ ಕಡ್ಡಿ, ಕರ್ಪೂರವನ್ನು ಏನು ಒಯ್ದಿರ್ತೀವಲ್ಲ, ಆ ಪೂ ಪೂಜಾರಿ ಏನಿರ್ತಾರಲ್ಲ ಅದನ್ನೆಲ್ಲ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾರೆ ನೋಡ್ರಿ. ಪೂಜೆಯನ್ನು ಮುಗಿಸ್ಕೊಂಡ ಹೆಣ್ಮಕ್ಳ ಕೂತಾರ.
ನೋಡ್ರಿ, ಹಿರಿಯರು ಸಹಿತ ಈ ಒಂದು ಕಾರ್ಯ ಹಿರಿಯರು ಇಲ್ಲಿ ಈ ಒಂದು ಕಾರ್ಯಕ್ರಮ ಒಳಗೆ ಭಾಗವಹಿಸಿರ್ತಾರ. ನೋಡ್ರಿ, ಎಲ್ಲರೂ ಆರತಿಯನ್ನು ಮಾಡಿ ಕುಂತಾರ. ಇದು ಹಿರಿಮಠ ಐತಿ, ನಮ್ಮ ಊರೊಳಗಿರುವಂತಹ ಹಿರಿಮಠ ದೇವಸ್ಥಾನ. ಇದು ಬಸವಣ್ಣನ ದೇವಸ್ಥಾನ. ನೋಡ್ರಿ, ಈಗ ಹೊಸದಾಗಿ ಕಟ್ಟಿರುವಂತಹ ಬಸವಣ್ಣನ ದೇವಸ್ಥಾನ. ಈಗ ನಾವೆಲ್ಲರೂ ಸೇರಿ ಈಗ ಬಸವಣ್ಣನ ದೇವಸ್ಥಾನಕ್ಕೆ ಬಂದೀವಿ. ಈ ಬಸವಣ್ಣನಿಗೂ ಸಹಿತ ನಾವು ಏನು ಮಾಡ್ತೀವಿ, ಉಡಿಯನ್ನು ತುಂಬಿ ಆರತಿಯನ್ನು ಮಾಡ್ತೀವಿ. ಇಲ್ಲಿ ಹೆಣ್ಣು ದೇವರಿಗೆ ಅಷ್ಟೇ ನಾವು ಉಡಿಯನ್ನು ತುಂಬಂಗಿಲ್ಲ, ಗಂಡ ದೇವರ ದೇವಸ್ ದೇವರಿಗೂ ಸಹಿತ ನಾವು ಉಡಿಯನ್ನು ತುಂಬ್ತೀವಿ. ನೋಡ್ರಿ, ನಮ್ಮ ಊರೊಳಗಿರುವಂತಹ ಬಸವಣ್ಣ ಎಷ್ಟು ಚಂದ ಇದಾನ. ನಾವೆಲ್ಲರೂ ಈ ದೇವರಿಗೆ ನಮಸ್ಕಾರವನ್ನು ಮಾಡಿ ಆರತಿಯನ್ನು ಮಾಡಿ ಉಡಿಯನ್ನು ತುಂಬ್ತೀವಿ. ಈಗ ಮುಂದಿನ ದೇವಸ್ಥಾನಕ್ಕೆ ಎಲ್ಲರೂ ಮುತ್ತೈದೆಯರು ಸೇರಿ ಹೆಣ್ಮಗಳು ಸೇರಿ ನಾವು ಹೋಗ್ತಾ ಇದ್ದೀವಿ. ನೋಡ್ರಿ, ಎಲ್ಲರೂ ಮುತ್ತೈದೆಯರು ಸೇರಿ ಎಷ್ಟು ಚಂದ ರೆಡಿಯಾಗಿ ಮುಂದಿನ ದೇವಸ್ಥಾನಕ್ಕೆ ಆರತಿಯನ್ನು ತೊಗೊಂಡು ಹೊಂಟಾರ. ಮತ್ತು ಹಿಂದ್ಗಡೆಯಿಂದ ಗಂಡ್ಮಕ್ಳು ಹಣ್ಣು ಕಾಯಿಯನ್ನು ತಗೊಂಡ ದೇವರಿಗೆ ಉಡಿಯನ್ನು ತುಂಬಾಕ ಹೊಂಟೀವಿ. ಇದು ಈಗ ಕರಿಸಿದ್ದೇಶ್ವರ ಗದ್ದುಗೆಗೆ ನಾವು ಪ್ರವೇಶವನ್ನು ಮಾಡೀವಿ. ಎಲ್ಲರೂ ಸೇರಿ ನಾವು ಇಲ್ಲಿ ಏನು ಮಾಡ್ತೀವಿ, ಈಗ ಉಡಿಯನ್ನು ತುಂಬಿ ಹಣ್ಣು ಕಾಯಿಯನ್ನು ಮಾಡಿ ಮುಂದಿನ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡ್ರಿ, ಹೆಣ್ಮಗಳು ಉಡಿಯನ್ನು ತುಂಬಾಕತ್ತಾರ ನೋಡ್ರಿ. ಇದು ದುರುದುಂಡೇಶ್ವರ ಮಠ. ಇಲ್ಲಿ ಬಂದಾಗ ನಾವು ಕರೆಂಟ್ ಹೋಗಿತ್ತು, ಹೀಗಾಗಿ ಇಲ್ಲಿ ದೇವರು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಈಗ ಏನು ಮಾಡ್ತಾ ಇದ್ದಾರೆ ಸ್ವಾಮಿಯವರು ದೇವರಿಗೆ ಪೂಜೆಯನ್ನು ಮಾಡಕತ್ತಾರ. ನಾವೀಗ ನಮ್ಮ ಗ್ರಾಮ ದೇವಿಯಾದಂತಹ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಬಂದೀವಿ. ನೋಡ್ರಿ, ನಮ್ಮ ಊರೊಳಗಿರುವಂತಹ ಲಕ್ಷ್ಮೀ ದೇವಿ ದೇವಸ್ಥಾನ ಎಷ್ಟು ಸುಂದರವಾಗೈತಿ. ಇದನ್ನು ಈ ದೇವ ದೇವಿಗೆ ನಾವು ನಮ್ಮ ಊರೊಳಗೆ ದ್ಯಾಮವ್ವ ದ್ಯಾಮವ್ವನ ಗುಡಿ ಅಂಥೇಳಿ ಕರೀತಾರೆ. ಆದ್ರೆ ಕೆಲವೊಂದು ಊರೊಳಗೆ ಲಕ್ಷ್ಮೀ ಗುಡಿ ಅಂತ ಕರೀತಾರೆ, ಆದರೆ ಇದು ನಾವು ದ್ಯಾಮವ್ವನ ಗುಡಿ ಅಂತ ಕರಿತೀವಿ. ನಮ್ಮ ಊರೊಳಗಿರುವಂತಹ ದ್ಯಾಮವ್ವನ ನೋಡ್ರಿ ಯಾವ ರೀತಿಯಾಗಿ ಅಲಂಕಾರ ಮಾಡ್ಯಾರ, ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ದಿನಾಲು ಇದೇ ರೀತಿಯಾಗಿ ಈ ದೇವಿಗೆ ಅಲಂಕಾರ ಮಾಡ್ತಾರೆ. ಈಗ ನಾವು ಹೆಣ್ಮಕ್ಳು ಈ ದೇವಿ ದೇವಸ್ಥಾನಕ್ಕೆ ಬಂದೀವಿ, ಬಂದ ಉಡಿಯನ್ನು ತುಂಬ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಇಲ್ಲಿ ಉಡಿಯನ್ನು ಎಲ್ಲರೂ ಸೇರಿ ತುಂಬ್ತೀವಿ. ಈಗ ತುಂಬಿದ ನಂತರ ಆರತಿ ಎಲ್ಲ ಮುತ್ತೈದೆಯರು ಆರತಿಯನ್ನು ಮಾಡ್ತಾರೆ ನೋಡ್ರಿ. ಎಲ್ಲ ಮುತ್ತೈದೆಯರು ನಮ್ಮ ಊರಿನಲ್ಲಿರುವಂತಹ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿ ಫೋಟೋ ಮತ್ತು ವಿಡಿಯೋಗೆ ಪೋಸ್ ಕೊಟ್ಟಾರ. ಈ ದೇವಿಗೆ ಇದೇ ರೀತಿಯಾಗಿ ಏನಾಗ್ತತಿ, ದಿನಾಲು ಪೂಜೆ ನಡೀತತಿ. ಇದೇ ರೀತಿಯಾಗಿ ಅಲಂಕಾರವನ್ನು ಮಾಡ್ತಾರೆ. ಈ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ ಮುಂದಿನ ದೇವ ದೇವರ ಗುಡಿಗೆ ನಾವು ಹೋಗ್ತೀವಿ. ಈಗ ನೋಡ್ರಿ, ನಮ್ಮ ಊರೊಳಗೆ ಈ ಪ್ರತಿ ವರ್ಷ ಲಕ್ಷ್ಮೀ ದೇವಿ ಜಾತ್ರೆ ನಡಿತೈತಿ. ಇದೇ ರೀತಿಯಾಗಿ ನಾವು ಆ ಜಾತ್ರೆ ಒಳಗೆ ಸಹಿತ ಉಡಿಯನ್ನು ತುಂಬ್ತೀವಿ. ಈಗ ನಾವು ರುದ್ರಸ್ವಾಮಿ ಗುಡಿಗೆ ಬಂದೀವಿ. ಇಲ್ಲಿಯೂ ಸಹಿತ ನಾವು ದೇವರಿಗೆ ಉಡಿಯನ್ನು ತುಂಬ್ತೀವಿ. ಇದು ಯಲ್ಲಮ್ಮನ ದೇವಿ ದೇವಸ್ಥಾನ. ಈಗ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ದೇವಿಗೆ ಎಲಿ, ಅಡಿಕೆ, ಉತ್ತತ್ತಿ, ಬಾಳೆಹಣ್ಣು, ಕೊಬ್ಬರಿ, ಬಾದಾಮ ಈ ರೀತಿಯಾಗಿ ಮತ್ತು ಅದರೊಂದಿಗೆ ಐದು ಹೋಳಿಗೆಯನ್ನು ಸೇರಿಸಿ ದೇವಿಗೆ ಉಡಿಯನ್ನು ತುಂಬ್ತೀವಿ. ನೋಡ್ರಿ, ಇದು ಯಲ್ಲಮ್ಮ ದೇವಿ ದೇವಸ್ಥಾನದ ಹೊರಗಿನ ನೋಟಾಗೈತಿ. ನೋಡ್ರಿ, ಎಲ್ಲ ಮುತ್ತೈದೆಯರು ಸೇರಿ ದೇವರಿಗೆ ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿ ದೇವರಲ್ಲಿ ದೇವರ ಗುಡಿಯಲ್ಲಿ ಕೂತಾರ. ನೋಡ್ರಿ, ಯಲ್ಲಮ್ಮನ ದೇವಿ ಮೂರ್ತಿ ಯಾವ ರೀತಿಯಾಗೈತಿ, ಎಷ್ಟು ಚಂದ ಮೂರ್ತಿ ಐತಿ ನೋಡ್ರಿ ನಮ್ಮ ಊರೊಳಗಿರುವಂತಹ ದೇವಿದ. ನೋಡ್ರಿ, ದೇವಿಯ ಸ್ವಾಮಿ ಗುಡಿಯಲ್ಲಿರುವಂತಹ ಸ್ವಾಮಿ ಪೂಜೆಯನ್ನು ಮಾಡ್ಯಾರ. ಈಗ ನಾವು ಅಕ್ಕ ನಾಗಲಾಂಬಿಕೆ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿಯೂ ಸಹಿತ ಎಲ್ಲ ಮುತ್ತೈದೆಯರು ಸೇರಿ ಉಡಿಯನ್ನು ತುಂಬ್ತೀವಿ. ತುಂಬಿ ಆರತಿಯನ್ನು ಮಾಡಿ ಕೂತಾರ ನೋಡ್ರಿ ಎಲ್ಲರೂ ಹೆಣ್ಮಕ್ಳು. ಇದು ದೇವಸ್ಥಾನ ನಮ್ಮ ಊರೊಳಗಿರುವಂತಹ ದೊಡ್ಡದ ದೇವಸ್ಥಾನ ಆಗೈತಿ. ಲಕ್ಷ್ಮೀ ದೇವಿ ದೇವಸ್ಥಾನ ಯಾವ ರೀತಿಯಾಗೈತಿಲ್ಲ ಅದೇ ರೀತಿಯಾಗಿಯೇ ಈ ನಮ್ಮ ಅಕ್ಕ ನಾಗಲಾಂಬಿಕೆಯ ದೇವಸ್ಥಾನ ಭಾಳ ದೊಡ್ಡದೈತಿದು. ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತಾವ ನಡೀತತಿ. ಈ ಜಾತ್ರೆ ಒಳಗೆ ಮದುವೆಗಳ ಸಹಿತ ನಡೀತಾವ, ಪಲ್ಲಕ್ಕಿ ಉತ್ಸವ ಸಹಿತ ನಡೀತತಿ. ಅಷ್ಟೇ ಅಲ್ಲದೆ ಇಲ್ಲಿ ದೊಡ್ಡ ತೇರು ಮಾಡ್ಯಾರ. ಈಗ ತೇರ ಎಳಿತಾರ ಈ ಅವಾಗ. ಮತ್ತು ಪ್ರವಚನಗಳು ಸಹಿತ ಈ ಒಂದು ದೇವಸ್ಥಾನ ಒಳಗೆ ನಡೀತಾವ. ಈಗ ನಾವು ಮೈಲಾರ ಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರವೇಶ ಮಾಡೀವಿ ನೋಡ್ರಿ. ಇಲ್ಲಿಯೂ ಸಹಿತ ನಾವು ಪೂಜೆಯನ್ನು ಮಾಡಿ ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿ ಹೆಣ್ಮಕ್ಳು ಕೂತಾರ ನೋಡ್ರಿ. ಇದೇ ರೀತಿಯಾಗಿ ಪ್ರತಿಯೊಂದು ದೇವಸ್ಥಾನಕ್ಕೆ ನಾವು ಉಡಿಯನ್ನು ತುಂಬುತ್ತೀವಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಈ ವಿಡಿಯೋ ಕೊನೆಯ ಕೊನೆಯಲ್ಲಿ ಒಂದು ವಿಶೇಷತೆ ಐತಿ, ಅದಕ್ಕೋಸ್ಕರ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ.
ಇದು ನೋಡ್ರಿ, ನಮ್ಮ ಊರು ಊರೊಳಗಿರುವಂತಹ ದುರ್ಗಾದೇವಿ ದೇವಸ್ಥಾನ ಆಗೈತಿ. ಇಲ್ಲಿಯೂ ಸಹಿತ ನಾವು ಉಡಿಯನ್ನು ತುಂಬಿವಿ. ಇದು ನಮ್ಮ ಊರೊಳಗಿರುವಂತಹ ಬೀರೇಶ್ವರ ದೇವಸ್ಥಾನ ಆಗೈತಿ. ಈ ದೇವಸ್ಥಾನಕ್ಕೆ ಹೋಗಿ ಈಗ ನಾವು ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಮುತ್ತೈದೆಯರು ತಂದಂತಹ ಆರತಿಯನ್ನು ಇಟ್ಟ ಪೂಜೆಯನ್ನು ಮಾಡ್ತೀವಿ.
ಅರ್ಜುನ
ಇಲ್ಲಿರುವಂತಹ ವಿಶೇಷತೆಯನ್ನು ಈಗ ನೀವು ನೋಡಿ ತುಂಬ್ಕೋಬಹುದಾಗೈತಿ.
ಫಕೀರ, ಅವ್ರು ಬಾಂಕಲ, ಆ ಹುಡುಗರು ಬಾಂಕಲ, ಮಂಗಳ ಮಾಡಕ್ ಬಾಂಕಲ ಹುಡುಗರು.
ಇದನ್ ತಗೋರಿ.
ಅಲ್ಲ ನಾಗಪ್ಪ, ಮತ್ತ ಇವ ಬೆನ್ನಿ
ನಾನು ತಗೋರಿ.
ಹೇಳಕರಿ.
ನಾನು ತಗೋರಿ. ದೇವರ
ಇದು ಮಾಡತ್ತ.
ಚಾಂಗ್ಲು.
ಐದು ಮೈ ಐದು ದೇವರ ನೆನ್ನಿರಿ.
ಮಾಡ್ರಿ ಮಾಡ್ರಿ.
ಹೇಳಿ ಲಘು.
ಭೂತಾಳ ಸಿದ್ಧಗ, ಶ್ಯಾಮ ಮಗ, ನಾಗ ಮಗ, ನಾಗರ ಮನೋಳಿ ಸಿದ್ದರಾಯಿಗ, ಕಲ್ಲೋಳಿ ಹನುಮಂತಗ, ಗುಡ್ಡದೆಲ್ಲ ಮಗ, ಚಾಂಗುಲೋ ಚಾಂಗ್.
ಬೆಳಗಿದಳಾರುತಿಯ
ಬೆಳಗಿದಳಾರುತಿ ತಾಯಿ ಪಾರ್ವತಾದೇವಿ,
ಪರಶಿವಯನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಪಾರ್ವತಾದೇವಿಯ. ಬೆಳಗಿದಳಾರುತಿ ತಾಯಿ ಲಕ್ಷ್ಮೀ ದೇವಿ, ವಿಷ್ಣು ದೇವರ ನನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಲಕ್ಷ್ಮೀ ದೇವಿ ಎತ್ತಿದಳಾರುತಿಯ. ಬೆಳಗಿದಳಾರುತಿ ತಾಯಿ ಸರಸ್ವತಾದೇವಿ, ಬ್ರಹ್ಮದೇವರ ನನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಸರಸ್ವತಾದೇವಿ ಎತ್ತಿದಳಾರುತಿಯ. ಬೆಳಗಿದಳಾರುತಿ ತಾಯಿ ರೇಣುಕಾದೇವಿ, ಜಮದಗ್ನಿ ಋಷಿಯನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಪಾರ್ವತಾದೇವಿ ಎತ್ತಿದಳ ಆರುತಿಯ. ಬೆಳಗಿದಳ ರುತಿ ತಾಯಿ ಸೀತಾದೇವಿ. ಶ್ರೀರಾಮಚಂದ್ರ ನನಗೆ ಪತಿಯಾಗಬೇಕೆಂದು ಬೆಳಗಿದಳ ಆರುತಿಯ, ಸೀತಾದೇವಿ ಎತ್ತಿದಳ ಆರುತಿಯ. ಬೆಳಗಿದಳ ಆರುತಿಯ, ಪಾರ್ವತಾದೇವಿ ಎತ್ತಿದಳ ಆರುತಿಯ. ಏನ ಸುಶಿಧರಣೆ ತುಂಬಿದ ಆರುತಿ ಬೆಳಗುವೆನ. ಬಾಣಾಸುರಗ ಮೆಚ್ಚಿದನೆ, ಅವನಿಚ್ಚವನೆಲ್ಲ ತೀರಿಸಿನೆ, ಅವನಿಚ್ಚವನೆಲ್ಲ ತೀರಿಸಿನೆ. ಹುಚ್ಚನಾಗೆ ದ್ವಾರವ ಕಾಯ್ದೆ ಭವ ಹೆಚ್ಚಿನ ಗುರುವನ್ನ ನೆನೆಸಿದನೆ. ಹಾಲು ಹಣ್ಣ ಸವಿದವನೇ, ಬಲ್ಲಾಳನಿಗೆ ಒಲಿದವನೇ, ಹರ ಬಲ್ಲಾಳನಿಗೆ ಒಲಿದವನೇ. ಮೂಲ ಮಂತ್ರ ಮೃತ್ಯುಂಜಯನೇ, ಪಾಲಿಸೋ ಪರಮೇಶ್ವರನೇ. ಗುರುಗದೇವ್ ಚಂದ ಇವ. ನಾಗರಮುನ್ನೋಳಿ ಸಿದ್ದರಾಯಿಗೆ ಗುಡ್ಡದೆಲ್ಲ ಮಗ ಚಾಂಗುಲು ಚಾಂಗುಲು ಬಳಿ ಕಡೆ ಬೆಳಗ್ರಿ. ಜಯ ಜಯ ಬೆಳಗುವ ಆರತಿಯ, ಆರುತಿಯ, ಜಯ ಜಯ ಬೆಳಗುವೆ ಆರುತಿಯ, ಎತ್ತುವೆ ಆರುತಿಯ, ಜಯ ಜಯ ಬೆಳಗುವೆ ಆರುತಿಯ. ಕೈಲಾಸಪುರದಾಗ ಶಂಭೋ ಮದೇವಣ, ಕೈಲಾಸಪುರದಾಗ ಶಂಭೋ ಮದೇವನ, ಸೇವಾ ಮಾಡಿದಂತ ಆಮೋಗಿ ಸಿದ್ಧಗ ಎತ್ತುವೆ ಆರತಿಯ, ಜಯ ಜಯ ಬೆಳಗುವೆ ಆರತಿಯ. ಎತ್ತುವೆ ಆರುತಿಯ, ಜಯ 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 ಬೆಳಗುವೆ ಆರುತಿಯ. ಕೈಲಾಸಪುರದಾಗ ಪಾರ್ವತ ದೇವಿಯ, ಕೈಲಾಸಪುರದಾಗ ಪಾರ್ವತ ದೇವಿಯ
ಅಮೋಘ ಭಕ್ತಿಗೆ ಜನಿಸಿದ ಭೂತಳ ಸಿದ್ಧಗ ಎತ್ತುವೆ ಆರತಿಯ, ಜಯ ಜಯ ಬೆಳಗುವೆ ಆರತಿಯ.
ಎತ್ತುವೆ ಆರತಿಯ ಜಯ ಜಯ ಬೆಳಗು ಕೈಲಾಸದ ಬಿಟ್ಟು ಕೆಳಗಿಳಿದು ಬರುವಾಗ
ಬರುವಾಗ ಕಾಮಧೇನು ಕಲ್ಪವೃಕ್ಷ ತಂದಂತ ಸಿದ್ಧರಿಗೆ ಎತ್ತುವೆ ಆರತಿಯ, ಜಯ ಜಯ ಬೆಳಗುವೆ ಆರತಿಯ.
ಎತ್ತುವೆ ಆರತಿಯ ಜಯ ಜಯ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಜಯ ಜಯ ಬೆಳಗುವೆ ಆರತಿಯ.
ದರಗಿಳಿದು ಬಂದ ಮ್ಯಾಲ ಜಗವೆಲ್ಲ ಉದ್ಧರಿಸಿ
ಜಗವಿಳದ ಬದಲಾದ ಜಗವೆಲ್ಲ ಉದ್ಧರಿಸಿ
ಮೊಮ್ಮೆಟ ಗುಡ್ಡಕ್ಕ ನೆಲೆಸಿದ ಸಿದ್ಧಗ ಎತ್ತುವೆ ಆರತಿಯ, ಜಯ ಜಯ ಬೆಳಗುವೆ ಆರತಿಯ.
ಎತ್ತುವೆ ಆರತಿಯ ಜಯ ಜಯ ಭಕ್ತರು
ಅಮೋಘ ಸಿದ್ಧ ನಿಗುವೆ ಆರತಿಯ.
ಎತ್ತುವೆ ಆರತಿಯ ಜಯ ಜಯ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಜಯ ಜಯ ಬೆಳಗುವೆ ಆರತಿಯ.
ಪಂಚೆ ಆರತಿ ಎತ್ತಿರೇ.
ಪಂಚ ಆರತಿಯ ಸಿದ್ದೇಶ್ವರಗ ನೀಲವಂಜನ ಎತ್ತಿರೆ.
ಪಂಚ ಆರತಿ ಎತ್ತಿರಿಸಿ ಮಗ ಪಂಚಮುಖದ ಪರಮೇಶ್ವರಗ, ಪಂಚ ಆರತಿ ಎತ್ತಿರಿಸಿ ಮಗ ಪಂಚಮುಖದ.
ದಾಮೋಗ ಚಾಂಗ್ ಬರೋ ಚಾಂಗ್ ಬರೋ.
ಉದೋ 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 ಉದೋ.